ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಎಲ್ಲರಿಗೂ ಒಳ್ಳೆಯದಾಗಲಿ, ರಾಯರ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. Madhuramallik YouTube ಚಾನಲ್ಗೆ ಸ್ವಾಗತ. ಕಾರ್ತಿಕ ಮಾಸದಲ್ಲಿ ದೀಪಗಳ ಆರಾಧನೆ ತುಂಬಾ ಇದು. ಸೊ ನೆಲ್ಲಿಕಾಯಿ ದೀಪನ ಹಚ್ಚೋದು ಹೇಗೆ, ಅದರಿಂದ ನಮಗೆ ಏನು ಅನುಕೂಲ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೆಲ್ಲಿ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚೋದ್ರಿಂದ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಮನೇಲಿ ಸಣ್ಣ ಪುಟ್ಟ ಜಗಳಗಳು ನಡೀತಾನೇ ಇರುತ್ತೆ. ಸೊ ಅದಕ್ಕೆಲ್ಲ ಇದು ಒಂಥರ ರಾಮಬಾಣ ಅಂತಲೇ ಹೇಳ್ಬೋದು. ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚೋದು ಹೇಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಲ್ಲ ಕಡೆಯೂ ಸಿಗುತ್ತೆ ಈಗಿನ ಬೆಟ್ಟದ ನೆಲ್ಲಿಕಾಯಿ. ಎರಡು ದೀಪ, ಅದು ಎರಡು ದೀಪ ಆದರೂ ಸರಿ, ಐದು, ಒಂಬತ್ತು, ಹದಿನಾರು, ಇಪ್ಪತ್ತೊಂದು ಆ ಥರ ಹಚ್ಬೋದು. ಮೊದಲನೇದಾಗಿ ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡು ಮಧ್ಯದಲ್ಲಿ ನೀಟಾಗಿ ಅದನ್ನು ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ನೀಟಾಗಿ ನಮಗೆ ತುಪ್ಪ ಅಥವಾ ಎಣ್ಣೆನ ಹಾಕೋದಕ್ಕೆ ಹಾಕಬೇಕು, ಆ ಥರ ನೀಟಾಗಿ ಮಧ್ಯೆ ಅದರ ಒಳಗಿರುವಂತಹ ತಿರುಳುಗಳನ್ನೆಲ್ಲ ತೆಗೆದುಬಿಟ್ಟು ಎಣ್ಣೆ ಅಥವಾ ತುಪ್ಪ ಹಾಕೋದಕ್ಕೆ ಈಸಿ ಆಗೋ ಥರ ತಿರುಳನ್ನೆಲ್ಲ ತೆಗೆದುಬಿಡಬೇಕು. ತೆಗೆದುಬಿಟ್ಟು ಒಂದು ತಾಮ್ರದ ತಟ್ಟೆ ಅಥವಾ ಅಡಿಕೆ ತಟ್ಟೆ ಆದರೂ ಸರಿ ತೊಗೊಬೇಕು. ತೊಗೊಂಡು ವೀಳ್ಯದೆಲೆನಾದರೂ ಸರಿ, ಅಕ್ಕಿನಾದರೂ ಸರಿ ತೊಗೋಬೇಕು. ಅಕ್ಕಿ ತೊಗೊಂಡ್ರೆ ಮೂರು ಇಡಿಯಷ್ಟು ಅಕ್ಕಿನ ತೊಗೋಬೇಕು. ನೀವು ಯಾವುದೇ ದೀಪ ಹಚ್ಚಬೇಕಾದ್ರೂ ಅಷ್ಟೇ ತಾಮ್ರದ ತಟ್ಟೆ ಅಥವಾ ಅಡಿಕೆ ತಟ್ಟೆನ ಯೂಸ್ ಮಾಡಿ, ಪ್ಲಾಸ್ಟಿಕ್ಕು ಪೇಪರ್ ತಟ್ಟೆನೆಲ್ಲ ಬಳಸಬಾರ್ದು, ಅದು ಒಳ್ಳೆಯದಲ್ಲ. ಮೂರಿಡಿ ಅಕ್ಕಿನ ಹಾಕಿ ಬತ್ತಿ ತೊಗೋಬೇಕು. ಈ ಥರ ಬತ್ತಿ ತೊಗೊಂಡ್ರೇ ಅದ್ರ ಒಳಗಡೆಗೆ ನೀಟಾಗಿ ಕೂರುತ್ತೆ. ತುಪ್ಪನ ಹಾಕಿ ನನ್ನ ನೆಲ್ಲಿಕಾಯಿ ಒಳಗೆ ಆ ಬತ್ತಿನ ಇಟ್ಟು ಅರಿಶಿನ ಕುಂಕುಮ ಹೂವನ್ನ ಇಟ್ಟು ದೀಪನ ಹಚ್ಬೋದು. ಪ್ರತಿ ಸೋಮ ಸೋಮವಾರನಾದರೂ ಹಚ್ಬೋದು, ಇಲ್ಲ ಗುರುಗುರುವಾರ ತುಳಸಿ ಕಟ್ಟೆ ಮುಂದೆನಾದರೂ ಸರಿ ಈ ಆಮ್ಲ ದೀಪ ಮೀನ್ಸ್ ಬೆಟ್ಟದ ನೆಲ್ಲಿಕಾಯಿ ದೀಪನ ಹಚ್ಚೋದ್ರಿಂದ ನಾವು ಅಂದ್ಕೊಂಡಿರೋದು ಎಷ್ಟೋ ಕೆಲಸಗಳು ಈಡೇರುತ್ತೆ, ಆರೋಗ್ಯ ಸಮಸ್ಯೆಗಳಿಗೆಲ್ಲ ಪರಿಣಾಮ ಆಗುತ್ತೆ, ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಕಾರ್ತಿಕ ಮಾಸದಲ್ಲಿ ದೀಪ ಆರಾಧನೆಯೇ ತುಂಬ ಇದಲ್ವ. ದೀಪನ ಹಚ್ಚೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಬಗೆಹರುತ್ತಂದರೆ ಯಾಕೆ ಹಚ್ಚಬಾರ್ದು ಅಲ್ವಾ? ಏನೇನೋ ಸರ್ಕಸ್ ಮಾಡ್ತೀವಿ, ಎಲ್ಲ ಸರಿ ಹೋಗಲಿ, ನಮ್ಮ ಕಷ್ಟಗಳೆಲ್ಲ ತೀರಲಿ ಅಂತ ಈ ಸಣ್ಣ ಪ್ರಯೋಗನ ಮಾಡಿ ನೋಡಿ, ನಿಮ್ಗೆ ಇದರಿಂದ ಅನುಕೂಲ ಆಗೇ ಆಗುತ್ತೆ ಅಂತೀನಿ. ಬಟ್ ಏನೇ ಮಾಡಬೇಕಾದ್ರೂ ನಿಷ್ಠೆಯಿಂದ ಮಾಡಬೇಕು. ಹಂಗಂತ ನಿಮಗೆ ನೀವು ಫಸ್ಟ್ ನಂಬಬೇಕು, ಈಗ ನಾನು ಈ ಕೆಲಸ ನಾನು ಮಾಡಿದ್ರೆ ನನಗೆ ಖಂಡಿತ ಫಲ ಕೊಟ್ಟೇ ಕೊಡ್ತಾನೆ ದೇವರು ಅಂತ. ಸೊ ಹಂಗೆ ಮಾಡೋದ್ರಿಂದ ಖಂಡಿತ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಆ ದೇವರ ಆಶೀರ್ವಾದ ಇರಲಿ, ರಾಯರ ಕೃಪೆ ಇರಲಿ ಅಂತ ಕೇಳಿ ಎಲ್ರಿಗೂ ರಾಯರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರ್ಯಾರು ಇದು ದೀಪಾರಾಧನೆ ಮಾಡಿಲ್ಲ, ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮ ಆಡಿ ಒಳ್ಳೇದಾದಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಏನು ನೀವು ಅಂದ್ಕೊಂಡಿದ್ದು ಈಡೇರ್ತು ಅಂತ ಹೇಳಿ. ಇವತ್ತಿನ ನನ್ನ ವೀಡಿಯೋನ ನೋಡಿದ್ದಕ್ಕಾಗಿ thank you so much. Please subscribe ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.